ಪ್ರತಿದಿನ ದೇವರ ವಾಕ್ಯ.
ಒಂದು ಪೂರ್ವಕಾಲ ವೃತ್ತಾಂತ ಹದಿನೇಳನೇ ಅಧ್ಯಾಯ ಒಂದನೆಯ ವಾಕ್ಯ. ದಾವೀದನು ತನ್ನ ಅರಮನೆಯಲ್ಲಿ ವಾಸಿಸುತ್ತಿದ್ದಾಗ ಒಂದು ದಿವಸ ಪ್ರವಾದಿಯಾದ ನಾತಾನನಿಗೆ, ನೋಡು, ನಾನು ದೇವದಾರು ಮರದ ಮನೆಯಲ್ಲಿ ವಾಸವಾಗಿದ್ದೇನೆ, ಯೆಹೋವನ ನಿಬಂಧನ ಮಂಜೂಷವಾದರೋ ಬಟ್ಟೆಯ ಮನೆಯಲ್ಲಿ ಇರುತ್ತದೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ದಾವೀದನ ಹೃದಯದಲ್ಲಿ ದೇವರಿಗೋಸ್ಕರ ಒಂದು ಆಲಯವನ್ನು ಕಟ್ಟಬೇಕೆಂಬಂತ ಯೋಚನೆ ಬಂದಾಗ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಒಂದು ದಿವಸ ದಾವೀದನು ತನ್ನ ಅರಮನೆಯಲ್ಲಿ ಇರುವಾಗ ದೇವರ ಮಂಜೂಷ ಇರುವಂತ ಸ್ಥಳವನ್ನ ನೋಡಿ ಇದೆರಡನ್ನೂ ಕೂಡ ಹೋಲಿಸಿ, ನಾನಾದರೂ ದೇವದಾರು ಮರಗಳಿಂದ ನಿರ್ಮಿತವಾದಂಥ ಮನೆಯಲ್ಲಿ ವಾಸವಾಗಿದ್ದೇನೆ, ಆದರೆ ದೇವರ ಮಂಜೂಷವಾದರೂ ಬಟ್ಟೆಯ ಮನೆಯಲ್ಲಿ ಇಡಲ್ಪಟ್ಟಿದೆಯಲ್ಲ ಎಂಬುದಾಗಿ ಅಂದುಕೊಂಡು ದೇವರಿಗೊಂದು ಆಲಯವನ್ನ ಕಟ್ಟಬೇಕೆಂಬ ಯೋಚನೆಯನ್ನ ಮಾಡಿ ಆ ಒಂದು ಯೋಚನೆಯನ್ನ ಪ್ರವಾದಿಯಾಗಿದಂಥ ನಾತಾನನಿಗೆ ಹೇಳುತ್ತಾ ಇದ್ದಾನೆ. ಆರಂಭದಲ್ಲಿ ನಾತಾನನು ನಿನ್ನ ಮನಸ್ಸಿಗೆ ಬಂದಂತೆ ಮಾಡು, ದೇವರು ನಿನ್ನ ಸಂಗಡ ಇರುತ್ತಾನೆಂಬುದಾಗಿ ಹೇಳಿದರೂ ಕೂಡ ನಂತರ ಆ ವಿಷಯವನ್ನ ದೇವರ ಮುಂದೆ ಇಟ್ಟು ದೇವರ ವಿಷಯದಲ್ಲಿ ಕೊಡುವಂತ ಉತ್ತರವನ್ನ ಹೊಂದಿ ಆ ಆಲಯದ ವಿಷಯದಲ್ಲಿ ದೇವರ ಯೋಜನೆ ಏನು, ದಾವೀದನು ಹೇಗೆ ಕಾರ್ಯವನ್ನ ಮಾಡಬೇಕು, ಯಾವ ರೀತಿಯಾಗಿ ಅದು ಪರಿಪೂರ್ಣತೆಗೆ ಬರುತ್ತದೆ, ಇದೆಲ್ಲವನ್ನ ತಿಳಿಸಿ ದಾವೀದನ ಹೃದಯದಲ್ಲಿ ಹುಟ್ಟಿದಂಥ ಯೋಚನೆಗೆ ದೇವರ ಉತ್ತರವನ್ನು ಅವನಿಗೆ ಕೊಡುವಂತೆ ಕಾರ್ಯಗಳನ್ನ ಮಾಡಿದನು. ಅಂದರೆ ದಾವೀದನು ತನ್ನ ಹೃದಯದಲ್ಲಿ ಹುಟ್ಟಿದಂಥ ಒಂದು ಆಲೋಚನೆಯನ್ನ ಒಬ್ಬ ದೇವ ಮನುಷ್ಯನ ಸಂಗಡ ಹಂಚಿಕೊಳ್ಳುತ್ತಾ ಇದ್ದಾನೆ. ಅವನಾದರೂ ದಾವೀದನನ್ನ ಪ್ರೋತ್ಸಾಹಿಸುವಂತೆ, ಹಾಗೆ ಅವನಿಗೆ ತಕ್ಕಂತ ಮಾರ್ಗವನ್ನ ತೋರಿಸುವಂತೆ, ಇಲ್ಲ ದೇವರ ಚಿತ್ತವನ್ನ ಪ್ರಕಟಿಸುವಂತೆ ಕಾರ್ಯಗಳನ್ನ ಮಾಡುತ್ತಾ ಇದ್ದಾನೆ. ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಈ ರೀತಿಯಂತ ವ್ಯಕ್ತಿಗಳ ಸಂಗಡ ನಮ್ಮ ಆಗ್ರಹಗಳನ್ನ, ನಮ್ಮ ಯೋಚನೆಗಳನ್ನ ಹಂಚಿಕೊಳ್ಳುವಂಥದ್ದು ಬಹಳ ಮುಖ್ಯವಾದದ್ದು. ಕೆಲವೊಮ್ಮೆ ನಮ್ಮ ಹೃದಯದಲ್ಲಿ ಬರುವಂತ ಆಲೋಚನೆಗಳು ಇದು ಒಳ್ಳೆಯದ ಕೆಟ್ಟದ, ಇದು ಮಾಡಬೇಕಾ ಮಾಡಬಾರದ, ದೇವರಿದನ್ನ ಮೆಚ್ಚುತ್ತಾರ ಮೆಚ್ಚುವುದಿಲ್ವ ಎಂಬಂತ ಗೊಂದಲದಲ್ಲಿ ನಾವು ಇರುವಾಗ ಅದನ್ನು ತಕ್ಕ ವ್ಯಕ್ತಿಗಳ ಸಂಗಡ ಹಂಚಿಕೊಳ್ಳುವಾಗ, ಅಂದ್ರೆ ಅವರು ಸುಮ್ಮನೆ ಮಾತುಗಳನ್ನ ಕೇಳಿ ಮನಸ್ಸಿಗೆ ಬಂದ ಹಾಗೆ ಮಾತನಾಡುವಂಥವರಲ್ಲ, ಇಲ್ಲ ಅದನ್ನು ತೆಗೆದುಕೊಂಡು ಇನ್ನೂ ನಾಲ್ಕು ಜನರಿಗೆ ಹೇಳುವಂಥವರಲ್ಲ, ಬದಲಾಗಿ ದೇವರ ಮುಂದೆ ಆ ವಿಷಯವನ್ನ ಇಟ್ಟು ದೇವರು ಹೇಳುವುದನ್ನ ಕೇಳುವುದಕ್ಕೆ ಮನಸ್ಸುಳ್ಳಂಥವರು ನಿಜವಾಗಿ ಕೂಡ ನಿಮ್ಮನ್ನು ದೇವರ ಚಿತ್ತಾನುಸಾರವಾಗಿ ನಡೆಸುವುದಕ್ಕೆ ಆಗ್ರಹಿಸುವಂಥವರ ಬಳಿಯಲ್ಲಿ ಆ ವಿಷಯವನ್ನ ತಿಳಿಸುವಾಗ ದೇವರು ನಿಮಗೆ ಅಥವಾ ಅವರಿಗೆ ಆ ವಿಷಯದ ಕುರಿತಾಗಿರುವಂಥ ತನ್ನ ಚಿತ್ತವನ್ನ ಪ್ರಕಟಿಸುತ್ತಾರೆ. ಅದರ ಮೂಲಕವಾಗಿ ನಿಮ್ಮ ಹೃದಯದ ಆಗ್ರಹವು ದೇವರ ಚಿತ್ತಾನುಸಾರವಾಗಿ ನೆರವೇರುವಂತೆ ಕಾರ್ಯಗಳು ಬದಲಾಗುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ಸುಮ್ಮನೆ ಎಲ್ಲವನ್ನು ಎಲ್ಲರ ಮುಂದೆ ಹೇಳುವಂತ ಅವಶ್ಯಕತೆ ಇಲ್ಲ.
ಯಾರಿಗೆ ಅದನ್ನ ಹೇಳುತ್ತೇವೋ ಅವರು ದೇವರ ಮುಂದೆ ಆ ವಿಷಯವನ್ನ ಇಡುತ್ತಾರೋ ಇಲ್ಲವೋ ಎಂಬಂತ ಒಂದು ಆಲೋಚನೆ, ಆ ಒಂದು ಸ್ಪಷ್ಟತೆ ನಮಗೆ ಇದ್ದರೆ ಮಾತ್ರವೇ ನಾವು ಆ ವಿಷಯವನ್ನು ಅವರ ಸಂಗಡ ಹಂಚಿಕೊಳ್ಳಬೇಕು. ಇಲ್ಲವಾದರೆ ಹಂಚಿಕೊಳ್ಳುವಂಥದ್ದು ವ್ಯರ್ಥ ಎಂಬುದನ್ನ ತಿಳಿದು ನಿಮ್ಮ ಆಲೋಚನೆಗಳನ್ನ ಯಾರಿಗೆ ಹೇಳುತ್ತೀರೋ ಅವರ ವಿಷಯವಾಗಿ ಬಹಳ ಜ್ಞಾನದಿಂದಲೂ ತಿಳುವಳಿಕೆಯಿಂದಲೂ ನಡೆದುಕೊಂಡು ಅನವಶ್ಯಕ ಕಾರ್ಯಗಳಿಗೆ, ವ್ಯಕ್ತಿಗಳಿಗೆ, ಆಲೋಚನೆಗಳಿಗೆ ಅವಕಾಶವನ್ನ ಕೊಡದೆ ದೇವರ ಚಿತ್ತವು ನಿಮ್ಮ ಮೂಲಕವಾಗಿ ನೆರವೇರುವಂತೆ, ನಿಮ್ಮ ಹೃದಯದ ಆಗ್ರಹಗಳು ಆತನ ಚಿತ್ತಾನುಸಾರವಾಗಿ ಪರಿಪೂರ್ಣಗೊಳ್ಳುವಂತೆ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ದಾವೀದನು ತನ್ನ ಹೃದಯದಲ್ಲಿ ಬಂದಂಥ ಆಗ್ರಹವನ್ನ, ದೇವರ ಆಲಯದ ವಿಷಯವಾಗಿ ಬಂದಂಥ ಆ ಯೋಚನೆಯನ್ನ ಪ್ರವಾದಿಯಾಗಿದಂಥ ನಾತಾನನ ಬಳಿಯಲ್ಲಿ ಹಂಚಿಕೊಂಡನು. ನಾತಾನನಾದರೂ ಆರಂಭದಲ್ಲಿ ದಾವೀದನನ್ನ ಪ್ರೋತ್ಸಾಹಿಸುವಂತ ಮಾತುಗಳನ್ನ ಆಡಿ ನಂತರ ಆ ವಿಷಯವನ್ನ ದೇವರ ಮುಂದೆ ಇಟ್ಟು ದೇವರು ಕೊಟ್ಟಂತ ದರ್ಶನವನ್ನ, ದೇವರ ಮಾತುಗಳನ್ನ ತಂದು ದಾವೀದನಿಗೆ ಸ್ಪಷ್ಟವಾಗಿ ಹೇಳಿ ದಾವೀದನ ಹೃದಯದ ಆಗ್ರಹವು ದೇವರ ಚಿತ್ತಾನುಸಾರವಾಗಿ ನೆರವೇರುವಂತೆ ಸಹಾಯಕನಾಗಿ ನಿಂತ ಹಾಗೆ ಅಪ್ಪ, ಈ ದಿವಸಗಳಲ್ಲಿ ಕರ್ತನೆ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಮಗೆ ಅನೇಕ ಹೃದಯದ ಆಗ್ರಹಗಳಿದ್ದರೂ ಕೂಡ ನಿನ್ನ ಚಿತ್ತಾನುಸಾರವಾಗಿ ಎಲ್ಲವನ್ನ ನೆರವೇರಿಸೋದಕ್ಕೆ ನಮಗೆ ಸಹಾಯ ಮಾಡು. ನಮ್ಮ ಸಂಗಡಪ್ಪ ನೀನ್ ಮಾತನಾಡು ಕರ್ತನೆ. ಅಥವಾ ಅಪ್ಪ ಎಲ್ಲವನ್ನ ವಿವೇಚಿಸಿ ತಿಳಿದು ಯಾರ ಬಳಿಯಲ್ಲಿ ಆ ವಿಷಯವನ್ನು ಹಂಚಿಕೊಳ್ಳಬೇಕೆಂಬ ಜ್ಞಾನ ನಮಗೆ ಕೊಟ್ಟು ಅದನ್ನು ಅಪ್ಪ ನಿನ್ನ ಮುಂದೆ ಇಡುವಂಥವರ ಬಳಿಯಲ್ಲಿ ಮಾತ್ರವೇ ವಿಷಯಗಳನ್ನು ಹಂಚಿಕೊಳ್ಳುವುದಕ್ಕೂ ನಮ್ಮ ಹೃದಯದ ಆಗ್ರಹಗಳನ್ನು ತಿಳಿಸುವುದಕ್ಕೂ ವಿವೇಕವನ್ನು ಅಪ್ಪ, ಬಲವನ್ನು ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಸಹಾಯ ಮಾಡು ಕರ್ತನೆ. ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಅವರ ಹೃದಯದ ಆಗ್ರಹಗಳು ಕರ್ತನೆ ಚಿತ್ತಾನುಸಾರವಾಗಿ ನೆರವೇರಲಿ. ವಿಶೇಷವಾಗಿ ಆಶೀರ್ವದಿಸು. ವಿಶೇಷವಾಗಿ ಅಪ್ಪ ಅವರ ಜೀವಿತಗಳನ್ನು ನೆಲೆಗೊಳಿಸಿ ಘನಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಶಿರಸ್ಸನ್ನಾಗಿ ಮಾಡಿ ಅಪ್ಪ ಸ್ತೋತ್ರರಾಜ, ನಿಂದಿಸಿದವರ ಮುಂದೆ, ಅವಮಾನ ಪಡಿಸಿದವರ ಮುಂದೆ ಅಪ್ಪ ಘನಪಡಿಸಿ ಮಾನಿಸು. ಆರೋಗ್ಯವನ್ನು, ಬಲವನ್ನು ಅಪ್ಪ, ದೀರ್ಘಾಯುಸ್ಸನ್ನು ಕೊಟ್ಟು ತೃಪ್ತಿಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನವನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.